Hi super moms, welcome to our channel. ಇವತ್ತಿನ ವಿಡಿಯೋ ನನ್ನ ಮಗಳ ಸೀಮಂತದ ಪಾರ್ಟ್ ತ್ರೀ ವಿಡಿಯೋ. ಈ ವಿಡಿಯೋದಲ್ಲಿ ಕೂಡ ಮೂರು ರೀತಿಯ ಆರತಿಗಳನ್ನು ಮಾಡಿದ್ದೇವೆ. ಇವರು ನಂಗೆ ಸೊಸೆ, ಅಂದರೆ ನಮ್ಮ ಅಕ್ಕನ ಸೊಸೆ ಸುಪ್ರಿಯಾ ಅಂತ. ಇವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ಈ ಆರತಿ ಬಂದು ತಾಂಬೂಲ ಆರತಿ ಅಂತ. ಅಂದರೆ ಈ ಡೆಕೋರೇಷನ್ ಮಾಡೋದ್ರಲ್ಲಿ ಎಲೆ, ಅಡಿಕೆ, ಅದಕ್ಕೆ ಸಂಬಂಧಪಟ್ಟ ರೀತಿ ಎಲ್ಲ ಉಲ್ಲನ್ಸು ಎಲ್ಲ ಡೆಕೋರೇಟ್ ಐಟಮ್ ಇಟ್ಟು ಹಿಂದೆ ಬ್ಯಾಕ್ಗ್ರೌಂಡ್ ಕೂಡ ಅದಕ್ಕೆ ತಕ್ಕನ ಹಾಗೆ ಹಾಕಿ ರೆಡಿ ಮಾಡಿದ್ದಾರೆ ನೋಡಿ. ಇವರು ಕೂಡ ನಮ್ಮ ಅಕ್ಕನ ಸೊಸೆನೇ, ಅವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ನಾನು ಈಗಾಗಲೇ ಪಾರ್ಟ್ ಒನ್, ಪಾರ್ಟ್ ಟು ಎರಡೂ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇದು ಮೂರನೇ ವಿಡಿಯೋ. ಇವರು ನಮ್ಮತ್ತೆ, ಇವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ಇವರು ಬಂದು ನಮ್ಮ ತಮ್ಮ, ತಮ್ಮನ ಹೆಂಡತಿ, ಅಂದರೆ ನಮ್ಮ ಚಿಕ್ಕಮ್ಮನ ಮಗ ಮತ್ತು ಸೊಸೆ, ಕರ್ನೂಲ್ ಇರ್ತಾರೆ. ನಾನು ಹೇಳ್ತಾ ಇರ್ತೀನಲ್ಲ ಯಾವಾಗಲೂ, ಕರ್ನೂಲ್ಗೆ ಹೋದರೆ ನಾವು ಇವ್ರ ಮನೇಲೇ ಉಳ್ಕೊಳ್ಳೋದು. ನಾವು ಕರ್ನೂಲ್ಗೆ ಹೋಗಿ ಬಂದರೆ ಬೇಗ ಬರೋದೇ ಇಲ್ಲ. ಅಲ್ಲಂತೂ ಒಂದು ಸ್ವಲ್ಪ ಬೋರ್ ಕೂಡ ಆಗಲ್ಲ, ಯಾಕಂದರೆ ಡೈಲಿ ಒಂದು ಶಾಪಿಂಗ್, ಡೈಲಿ ಒಂದು ಕಡೆ ಹೊರಗಡೆ ಹೋಗೋದು. ಹಾಗಾಗಿ ನಾವು ಕರ್ನೂಲ್ಗೆ ವರ್ಷದಲ್ಲಿ ಒಮ್ಮೆ ಆದರೂ ಹೋಗಿ ಇವ್ರ ಮನೇಲೇ ಇರೋದು. ಇವರು ಕೂಡ ನಮ್ಮನ್ನು ತುಂಬ ಹಚ್ಕೊಂಡಿದ್ದಾರೆ. ಅವರು ಕೂಡ ಆರತಿನ ಮಾಡಿದರು. ಇವರು ಭಾಗ್ಯಲಕ್ಷ್ಮಿ ಟೀಚರ್ ಅಂತ ನಮ್ಮ ಫ್ರೆಂಡು, ಅವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ಇನ್ನು ಒಂದು ವಿಡಿಯೋ ಇರುತ್ತೆ, ಅದು ಲಾಸ್ಟ್ ವಿಡಿಯೋ. ಅದರಲ್ಲಿ ಬಂದಿರೋ ಗೆಸ್ಟ್ಗಳು, ನಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಎಲ್ಲರೂ ನನ್ನ ಮಗಳಿಗೆ ಉಡುಗೊರೆಯನ್ನು ಕೊಟ್ಟು ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಅದು ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವರು ನಮ್ಮ ಪಕ್ಕದ ಮನೆಯಲ್ಲಿರ್ತಾರೆ ಆಂಟಿ, ಅವ್ರ ಮಗಳು, ಅವರು ಕೂಡ ಆರತಿನ ಮಾಡ್ತಾ ಇದ್ದಾರೆ. ಇದು ಬಂದು ಏಳನೇ ಆರತಿ, ತಾಂಬೂಲ ಆರತಿ ಅಂತ. ನೀವು ಈ ವಿಡಿಯೋನ ಫಸ್ಟ್ ನೋಡ್ತಾ ಇದ್ರೆ ಇನ್ನೆರಡು ವಿಡಿಯೋಗಳು ಪಾರ್ಟ್ ಒನ್, ಪಾರ್ಟ್ ಟು ಅಂತ ಎರಡು ಅಪ್ಲೋಡ್ ಮಾಡಿದ್ದೀನಿ. ಪಾರ್ಟ್ ಒನ್ನಲ್ಲಿ ಮೂರು ರೀತಿಯ ಆರತಿಗಳನ್ನು ಮಾಡಿದ್ದೀವಿ. ಪಾರ್ಟ್ ಟೂ ಅಲ್ಲಿ ಕೂಡ ಮೂರು ರೀತಿಯ ಆರತಿಗಳನ್ನು ಮಾಡಿದ್ದು ತೋರಿಸಿದ್ದೀನಿ. ಇದೇ ಪಾರ್ಟ್ ತ್ರೀ, ಇದರಲ್ಲಿ ಕೂಡ ಮೂರು ರೀತಿಯ ಆರತಿಗಳನ್ನು ಮಾಡಿದ್ದೀವಿ. ಒಟ್ಟಾರೆ ನಾವು ಒಂಬತ್ತು ರೀತಿಯ ಆರತಿಗಳನ್ನು ನನ್ನ ಮಗಳ ಶ್ರೀಮಂತ ಕಾರ್ಯಕ್ರಮದಲ್ಲಿ ಮಾಡಿದ್ದೇವೆ. ಪ್ರತಿಯೊಂದು ಆರತಿಗೂ ಕೂಡ ನಾವು ಡ್ರೆಸ್ ಚೇಂಜ್ ಮಾಡಿದ್ದೀವಿ. ಅಂದರೆ ಆರತಿಗೆ ತಕ್ಕನಾಗೆ ಸ್ಯಾರಿ ಉಡಿಸಿದ್ದೀನಿ. ಇನ್ನು ಇದು ಎಂಟನೇ ಆರತಿ, ಅನ್ನಪೂರ್ಣೇಶ್ವರಿ ಆರತಿ ಮಾಡಿದ್ದೀವಿ. ಅದಕ್ಕೆ ಒಂದು ಅನ್ನಪೂರ್ಣೇಶ್ವರಿ ಆರತಿಗೆ ತಕ್ಕನಾಗೆ ಒಂದು ಡ್ರೆಸ್ ಕೂಡ ಎತ್ತಿಟ್ಟಿದ್ವಿ. ಬಟ್ ಟೈಮ್ ಆಗ್ತಾ ಬಂತಲ್ಲ, ಮೇನ್ ಆರತಿಗೆ ಏನು ಡ್ರೆಸ್ ತಂದಿದ್ವಲ್ಲ, ಸ್ಯಾರಿ ಮತ್ತು ಮಹೇಶ್ ಡ್ರೆಸ್ಸು, ಅದನ್ನೇ ಕೊಟ್ಬಿಡೋಣ, ಇನ್ನು ಟೈಮ್ ಬೇರೆ ಆಗಿಬಿಟ್ಟಿದೆ ಅಂತೇಳಿ ಮೇನ್ ಆರತಿಗೆ ಏನು ಸ್ಯಾರಿ ಉಟ್ಕೋಬೇಕಂತ ತೆಗೆದಿದ್ವಲ್ಲ ಅದೇ ಸ್ಯಾರಿನೇ ಉಟ್ಕೊಂಡು ಬಂದಮೇಲೆ ಅದರ ಮೇಲೆ ನಾವು ಆರತಿನ ಮಾಡಿದ್ದೀವಿ. ಹೆಣ್ಮಕ್ಳು ಎಡಗಡೆ ಕೂಡಬೇಕು. ನಮಗೆ ಮುಂಚೆ ಅವಸರದಲ್ಲಿ ಬಲಗಡೆ ಕೂತ್ಬಿಟ್ಟಿದ್ಲು ವಿದ್ಯೆ, ಮತ್ತೆ ಇನ್ನೊಂದು ಸಾರಿ ಎಡಗಡೆ ಕೂಡಿಸಿ ಅವೇ ಬಟ್ಟೆಗಳನ್ನು ಕೊಟ್ಟಿದ್ದೀವಿ. ನಿಮ್ಮಲ್ಲಿ ಯಾರಾದರೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಎಲ್ಲ ವೀಡಿಯೋಸು ನೋಡ್ಬೋದು, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿದ್ದರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ನಾಲ್ಕು ಜನರಿಗೆ ಶೇರ್ ಕೂಡ ಮಾಡಿ. ಯಾಕಂದರೆ ಎಷ್ಟೋ ಜನ ಸೀಮಂತ ಮಾಡ್ಕೋತಾ ಇರ್ತಾರೆ, ಹೇಗೆ ಮಾಡಬೇಕು ಅಂತ ಒಂದು ಐಡಿಯಾ ಬರುತ್ತೆ ಅಲ್ಲ ಅವ್ರಿಗೂ ಕೂಡ. ಹಾಗಾಗಿ ನಾವು ಒಂಬತ್ತು ರೀತಿಯ ಆರತಿಗಳನ್ನು ಮಾಡಿದ್ದೀವಿ ಅಂತ ಹೇಳಿದ್ನಲ್ಲ, ಅವು ಯಾವಂದರೆ ಪಾರ್ಟ್ ಒನ್ನಲ್ಲಿ ಮೂರು. ಒಂದನೇದು ಅರಿಶಿಣ ಕುಂಕುಮದ ಆರತಿ, ಎರಡನೇದು ದೀಪದ ಆರತಿ, ಮೂರನೇದು ಗೌರಿ ಆರತಿ. ಪಾರ್ಟ್ ಟೂ ಅಲ್ಲಿ ಮೂರು ಆರತಿ ಮಾಡಿದೀವಲ್ಲ, ಅವು ಯಾವಂದರೆ ಟಡಿ ಬಿಯರ್ದು ಒಂದು ಆರತಿ, ಒಂದು ಗಾರ್ಡನಿಂಗ್ ಆರತಿ, ಇನ್ನೊಂದು ಬಳೆದು ಆರತಿ. ಇದರಲ್ಲಿ ಅಂದರೆ ಮೂರನೇದರಲ್ಲಿ ತಾಂಬೂಲ ಆರತಿ ಮತ್ತು ಅನ್ನಪೂರ್ಣೇಶ್ವರಿ ಆರತಿ, ಇನ್ನೊಂದು ಮೇನ್ ಆರತಿ. ಏನಂದರೆ ಸ್ಟೇಜ್ ಮೇಲೆ ಕೂಡಿಸಿ ಹೂ ಮುಡಿಸಿ ಬಳೆ ಕೊಟ್ಟು ಹಾಗೆ ಸೂಸ್ಕ ಹಾಕಿ ಮಾಡ್ತಾರಲ್ಲ ಮೇನ್ ಆರತಿ, ಅದು ಒಂದು ಆರತಿ. ಅದನ್ನು ಕೂಡಿ ಟೋಟಲ್ ಆಗಿ ಒಂಬತ್ತು ರೀತಿಯ ಆರತಿಗಳನ್ನು ಮಾಡ್ತಾ ಇದ್ದೀವಿ. ಇನ್ನು ಒಂದು ಲಾಸ್ಟ್ ವಿಡಿಯೋ ಇದೆ, ಅದು ಕೂಡ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ನಮ್ಮ ಫಂಕ್ಷನ್ಗೆ ಬಂದಿರೋ ರಿಲೇಟಿವ್ಸು, ಗೆಸ್ಟ್ಗಳು, ಫ್ರೆಂಡ್ಸು ಎಲ್ಲರೂ ಸ್ಟೇಜ್ ಮೇಲೆ ಬಂದು ನನ್ನ ಮಗಳಿಗೆ ಉಡುಗೊರೆ ಕೊಟ್ಟು ಹರಸಿ ಹೋಗಿದ್ದಾರೆ. ಅದನ್ನೆಲ್ಲ ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವರು ನಮ್ಮ ತಂಗಿ, ತಂಗಿ ಗಂಡ ಅವರು ಕೂಡ ಆರತಿನ ಮಾಡಿದರು. ನಾನು ನಮ್ಮ ಮನೆಯವರು ನಾವು ಕೂಡ ಆರತಿನ ಮಾಡಿದ್ವಿ. ಇನ್ನು ಟೈಮ್ ಆಗಿರೋದ್ರಿಂದ ಎಲ್ಲರಿಗೆ ಊಟಕ್ಕೆ ಎಬ್ಬಿಸ್ಬಿಟ್ವಿ. ಊಟ ಮಾಡೋರು ಮಾಡ್ತಾ ಇರ್ತಾರೆ, ಈ ಕಡೆ ಫಂಕ್ಷನ್ ನೋಡೋರು ನೋಡ್ತಾ ಇರ್ತಾರೆ ಅಂತೇಳಿ ಆ ಕಡೆ ಊಟಕ್ಕೆ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ಮೇನ್ ಆರತಿಗೆ ಕೂಡ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ ನೋಡಿ. ಮೊದಲಿಗೆ ಇಬ್ಬರಿಗೆ ಹಾರನ ತಂದಿದ್ವಿ, ಅದ್ರ ಜೊತೆಗೆ ಸೂಸ್ಕ ಮತ್ತು ಹೂವಿನ ಜಡೆ ಎಲ್ಲ ಕೂಡ ಒಬ್ಬರಿಗೆ ಹೇಳಿದ್ವಿ. ತುಂಬ ಚೆನ್ನಾಗಿ ತಂದು ಕೊಟ್ಟಿದ್ರು ಎಲ್ಲರೂ. ಹೂವಿನ ಜಡೆ ಹಾಕಿ ಸ್ಟೇಜ್ ಮೇಲೆ ಕರ್ಕೊಂಡು ಬಂದಿದ್ದೀವಿ. ಈಗ ಇವಳಿಗೆ ಹಾಕಿರೋದು ಸೆಟ್, ಅವಳಿಗೆ ಮಾಡಿಸಿರುವಂಥದ್ದು ಬಿಂದಿ ನಾನು ಬಾಂಬೆಗೆ ಹೋದಾಗ ತಂದಿರುವಂಥದ್ದು ನೋಡಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಅವಳಿಗೆ. ಒಂದೊಂದು ಆರತಿಗೂ ಒಂದೊಂದು ರೀತಿಯಾಗಿ ಕಾಣಲಿ ಅಂತ ನನಗೆ ತಿಳಿದದ್ರಲ್ಲೇ ಸ್ವಲ್ಪ ಡಿಫ್ರೆಂಟಾಗಿ ಮೇಕಪ್ ಮಾಡಿದ್ದೀನಿ. ಹೇಗೆ ಅನಿಸ್ತು ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಮಹೇಶನ್ ಊರ ಕಡೆ ಈ ಸೀಮಂತ ಕಾರ್ಯಕ್ರಮದಲ್ಲಿ ಗಂಡಿನವರು ಕೂಡ, ಅಂದರೆ ಗಂಡನ ಮನೆಯವರು ಕೂಡ ಒಂದು ಸ್ಯಾರಿನ ತಂದಿರ್ತಾರಂತ. ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಕೂಡ ಒಂದು ಪಟ್ಟು ಸ್ಯಾರಿ ತಂದಿದ್ರು, ಅದು ಕೂಡ ಮೇನ್ ಆರತಿಯಲ್ಲೇ ಅವರು ಕೊಡ್ತಾ ಇದ್ದಾರೆ ನೋಡಿ. ಒಂದೊಂದು ಕಡೆ ಒಂದೊಂದು ರೀತಿ ಪದ್ಧತಿ ಇರುತ್ತಲ್ಲ. ನಮ್ಮ ಕಡೆ ಆದರೆ ಗಂಡನ ಮನೆಯವರು ಅಂದರೆ ಅತ್ತೆ ಮನೆಯವ್ರು ಏನು ಕೊಡೋದಿಲ್ಲ, ತವ್ರ ಮನೆಯವರು ಅಷ್ಟೇ ಮಾಡ್ತಾರೆ. ನನ್ನ ಮಗಳ ಸೀಮಂತ ಕಾರ್ಯಕ್ರಮದ ವಿಡಿಯೋ ನಿಮಗೆಲ್ಲರಿಗೂ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇವರು ನಮ್ಮ ಫ್ಯಾಮಿಲಿಯ ಮೆಂಬರ್ಸ್, ಅಂದರೆ ನಮ್ಮಪ್ಪ, ಅಮ್ಮ, ತಮ್ಮ, ತಮ್ಮನ ಹೆಂಡತಿ, ತಮ್ಮನ ಮಕ್ಕಳು, ಅವರು ಕೂಡ ಗಿಫ್ಟ್ಗಳನ್ನು ಕೊಟ್ಟು, ಹಾಗೆ ನಮ್ಮಮ್ಮ ಸ್ವೀಟ್ಸು, ಖಾರ, ಚಕ್ಲಿ, ನಿಪ್ಪಟ್ಟು ಎಲ್ಲನೂ ಮಾಡ್ಕೊಂಡು ಬಂದಿದ್ರು. ಎಲ್ಲನೂ ನೋಡಿ ಅವಳಿಗೆ ಒಂದೊಂದಾಗಿ ತಿನ್ ಕೊಡ್ತಾ ಇದ್ದಾರೆ. ನನ್ನ ಮಗಳಂತೂ ಫುಲ್ ಖುಷಿಯಾಗಿದ್ಲು. ಆ್ಯಕ್ಚುಲ್ ಅವಳು ಅಷ್ಟೊತ್ತು ಉಪವಾಸ ಇರೋದೇ ಇಲ್ಲ ಯಾವಾಗ ಯಾವಾಗ, ಇವತ್ತು ಮಾತ್ರ ಈವ್ನಿಂಗ್ವರೆಗೂ ಉಪವಾಸ ಇದ್ಲು.
ಅವಳು ಟೂ ಮಂತ್ಸಿಂದ ಒನ್ ಡೇ ಕೂಡ ಉಪವಾಸ ಇರ್ತಿರ್ಲಿಲ್ಲ, ಅಂಥದ್ದು ಇವತ್ತು ಫುಲ್ ಹೋಲ್ ಡೇ ಉಪವಾಸ ಇದ್ದಂಗಿತ್ತು. ಇನ್ನು ಅವಳೆಲ್ಲ ಮಾಡಿದ್ನಂತ ಹೇಳಿದ್ನಲ್ಲ, ಗ್ರ್ಯಾಂಡ್ ಪಾ, ಗ್ರ್ಯಾಂಡ್ ಮದರು, ಚಿಕ್ಕಿ, ಚಿಕ್ಕು, ಮಾಮ, ಇನ್ನೂ ಭಾಳಷ್ಟು ಎಲ್ಲ ಬರೆದಿಟ್ಟಿದ್ಲು. ಔಟ್ರನ್ನೆಲ್ಲ ಇಟ್ಕೊಂಡು ಫೋಟೋ ವೀಡಿಯೋಸ್ ಎಲ್ಲ ತಗೊಂಡ್ವಿ. ಫೋಟೋಗ್ರಾಫರ್ಸು ಫಸ್ಟು ಫ್ಯಾಮಿಲಿ ಫೋಟೋ ತೆಗೆಯೋಣ ಅಂತೇಳಿ ಒಂದು ಫ್ಯಾಮಿಲಿ ಫೋಟೋ ತೆಗೆದ್ರು. ನನ್ನ ಮಗಳು ಉಟ್ಕೊಂಡಿರೋ ಸೀರೆ ಇದು ಗದ್ವಲಲ್ಲಿ ತಂದಿರೋದು. ಇದು ನೇಯಿಸ್ತಾರಲ್ಲ ಅಲ್ಲಿ ಗದ್ವಲಲ್ಲಿ, ಅಲ್ಲಿ ತರಿಸಿರೋಂಥ ಸೀರೆ ಇದು. ಅವಳು ಇಷ್ಟಪಟ್ಟು ತೊಗೊಂಡಿರೋ ಸೀರೆ. ಅದ್ರ ಜೊತೆಗೆ ಅದಕ್ಕೆ ತಕ್ಕ ಹಾಗೆ ಬ್ಲೌಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಬ್ಲೌಸ್ ಕೂಡ ಡಿಸೈನ್ ಅವಳೇ ಸೆಲೆಕ್ಟ್ ಮಾಡಿ ಹುಡುಕಿ ಕೊಟ್ಟಿರುವಂಥದ್ದು. ಅದನ್ನು ನಾವು ವರ್ಕ್ ಹ್ಯಾಂಡ್ ವರ್ಕ್ ಹಾಕ್ಸಿದ್ದೀವಿ. ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಈ ವರ್ಕಿಗೆ ಬಾಜು ಬಂದಿ ಕಟ್ಟ ಅವಸರನೇ ಇಲ್ಲ, ಅದ ಅದರಲ್ಲೇ ಬಾಜು ಬಂದಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಖಂಡಿತ ಒಂದು ಲೈಕ್ ಮಾಡಿ. ಇವರು ಕಾರ್ತಿಕ್ ಫ್ಯಾಮಿಲಿ, ಅಂದರೆ ಅವ್ರ ಅಮ್ಮ, ಅವ್ರ ಅಕ್ಕ ಎಲ್ಲರೂ ಬಂದಿದ್ವಲ್ಲ, ಎಲ್ಲರೂ ಫೋಟೋಗಳನ್ನು ತೆಗೆದುಕೊಂಡ್ವಿ. ಇನ್ನು ಊಟಕ್ಕೆ ಲೇಟ್ ಆಗಬಾರ್ದು ಅಂತೇಳಿ ಆ ಕಡೆ ಊಟ ಕೂಡ ಶುರು ಮಾಡಿದ್ವಿ. ಲಾಸ್ಟಲ್ಲಿ ನಿಮಗೆ ಊಟದ್ದೆಲ್ಲ ವಿಡಿಯೋ ಹಾಕಿದ್ದೀನಿ. ಈ ಊಟದ್ದೆಲ್ಲ ಇನ್ಚಾರ್ಜ್ ನಮ್ಮ ತಮ್ಮನೇ ತೊಗೊಂಡಿದ್ರು. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿಸಿದ್ರು. ಊಟಕ್ಕೆ ನೀಡೋರಿಂದ ಹಿಡಿದು ಅಡುಗೆ ಏನೇನು ಮಾಡಿಸ್ಬೇಕು ಅಂದರೆ, ಸೀಮಂತದ ಅಡುಗೆ ಅಂದರೆ ಸ್ವಲ್ಪ ಸ್ಪೆಷಲಾಗೇ ಇರಬೇಕಲ್ಲ. ಯಾಕಂದರೆ ಸೀಮಂತ ಅಡುಗೆ ಅಂದರೆ ಅದರಲ್ಲಿ ರೊಟ್ಟಿ ಇರಬೇಕು, ಕಾಯಿಪಲ್ಯ ಇರಬೇಕು, ಕಾಳು, ಸ್ವೀಟು ಎಲ್ಲ ಇರಬೇಕಲ್ಲ. ಆ ಎಲ್ಲನೂ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿಸಿದ್ರು. ಅವ್ರಿಗೆ ನಿಜವಾಗ್ಲೂ thanks ಹೇಳಲೇಬೇಕು. Thank you brother. ಲಾಸ್ಟಲ್ಲಿ ನಾವು ಸ್ಟೇಜ್ ಡೆಕೋರೇಷನ್ ಹೆಂಗೆ ಮಾಡಿದ್ವಿ ಅಂತ ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟೇಜ್ ಮೇಲೆ ಹೇಗೆ ಆಯಿತು ಅನ್ನೋದನ್ನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ನಾವು ಯಾವುದೇ ಫಂಕ್ಷನ್ ಸ್ಟಾರ್ಟ್ ಮಾಡಬೇಕಾಯ್ತಂದರೆ ಬೇಗನೆ ಶುರು ಮಾಡಬೇಕು. ನಾವೇನು ಮಾಡ್ತೀವಿ, ಫಂಕ್ಷನ್ ಸ್ಟಾರ್ಟ್ ಮಾಡೋದೇ ಲೇಟಾಗಿ ಸ್ಟಾರ್ಟ್ ಮಾಡ್ತೀವಿ. ಆಗ ಕಾರಣ ಮಾಡಬೇಕಾಗಿರುತ್ತಲ್ಲ, ಆರತಿ ಮಾಡಬೇಕಾದ್ರೆ ಯಾರಾದರೂ ಇಬ್ಬರು ಮಾಡಿ, ಇಲ್ಲಾಂದ್ರೆ ಐದು ಜನ ಮಾಡಿ, ಟೈಮ್ ಆಗಿಬಿಡುತ್ತೆ. ಯಾರಾದರೂ ಇಂಪಾರ್ಟೆಂಟ್ ಇರ್ತಾರಲ್ಲ, ಮುಖ್ಯವಾದವ್ರನ್ನ ಒಂದು ನಾಲ್ಕೈದು ಜನ ಮಾಡಿಬಿಡನ್ರಿ, ಸರಿ ಮಾಡಿರಿ ಅಂತ ಹೇಳ್ತೀವಿ. ಅವಾಗ ನೀನು ಬಾ ನಾನು ಬಾ ಅಂತ ಅದರಲ್ಲೇ ಆರಿಸ್ಬೇಕಾಗತ್ತೆ. ಎಲ್ಲರೂ ಬಂದಿರ್ತಾರಲ್ಲ, ಅವರೆಲ್ಲರೂ ಕೂಡ ಆರತಿ ಮಾಡಿಸಿದ್ರೆ ಚೆನ್ನಾಗಿರುತ್ತಲ್ಲ. ಎಷ್ಟೋ ಸಾರಿ ನಮ್ಗೆ ಹಂಗೆ ಆಗುತ್ತೆ, ನಮ್ಮ ಪಕ್ಕದವ್ರನ್ನ ಆರತಿ ಮಾಡೋಕ್ಕೆ ಕರೆದು ನಮ್ಮನ್ನು ಕರಲಿಲ್ಲ ಅಂದರೆ ಒಂಥರ ಬೇಜಾರು ಅನ್ಸುತ್ತಲ್ಲ. ಹಾಗಾಗಬಾರ್ದು ಅಂತೇಳಿ ನಾನು ಬೆಳಗ್ಗೆನೇ ಎಲ್ಲ ಆರತಿಗಳನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ನಾನು ಫಂಕ್ಷನ್ ಮಾಡುವಾಗ ಯಾರ್ಯಾರು ಬಂದಿದ್ದಾರೋ ಅವರೆಲ್ಲರೂ ಕೂಡ ಆರತಿ ಮಾಡಿಸೋದಕ್ಕೇ ಪ್ರಯತ್ನ ಮಾಡಿದ್ದೀನಿ. ಮುಂಚೆ ನನಗೆ ತಿಳಿಲಾರ್ದಾಗ ಫಂಕ್ಷನ್ನೇ ಲೇಟಾಗಿ ಅವ್ರು ಬರಲಿ ಇವ್ರು ಬರಲಿ, ಇನ್ನೂ ಅವ್ರು ಬಂದಿಲ್ಲ, ಇವ್ರು ಬಂದಮೇಲೆ ಸ್ಟಾರ್ಟ್ ಮಾಡೋಣ ಹಾಗಂತ ಫಂಕ್ಷನ್ ಶುರು ಮಾಡೋದಕ್ಕೆ ಲೇಟಾಗಿ ಶುರು ಮಾಡಿಕೊಂಡು ಬರೀ ಒಂದು ಇಬ್ಬರು ಕೂಡ ಆರತಿ ಮಾಡಿಸಿ, ಇಲ್ಲ ಒಂದು ಐದು ಜನಕ್ಕೆ ಕಾರ್ಯ ಮಾಡಿಸಿ ಉಳಿದವರಿಗೆಲ್ಲ ಬಿಟ್ಬಿಟ್ರೆ ಏನೋ ಒಂಥರ ನನಗೆ ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಈ ಸಾರಿ ಬೇಗನೆ ಫಂಕ್ಷನ್ ಸ್ಟಾರ್ಟ್ ಮಾಡಿ ಬಂದಿರೋರೆಲ್ಲರಿಂದನೂ ಕೂಡ ಆರತಿ ಮಾಡಿಸಿದ್ದೀನಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ. ಈ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you so much. Bye.